ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಹಂಚಿಕೊಳ್ಳುವ ಅಂತ ಬಂದಿದ್ದೇನೆ. ಹೇಗೆಲ್ಲ ಹೋಗ್ತದೆ ಈ ವ್ಲಾಗಲ್ಲಿ ನೋಡುವ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಮತ್ತು ಯಾರು ಐದು ವರ್ಷದ ಒಳಗಿನ ಮಕ್ಕಳಿದ್ದಾರೆ ಖಂಡಿತ ಅವರಿಗೆ ಈ ವಿಡಿಯೋವನ್ನು ಕಳಿಸೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಈ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಅಲ್ಲ ವಿಡಿಯೋ ನೋಡುವ. ಎಸ್, ಈ ವಿಷಯದ ಬಗ್ಗೆ ಸುಮಾರು ದಿವಸದಿಂದ ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಮಾತಾಡ್ಲಿಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನನ್ನ ತಲೆಯಲ್ಲಿ ಸುಮಾರು ಕನ್ಫ್ಯೂಷನ್ ಇತ್ತು, ಯಾವ ಥರ ಸ್ಟಾರ್ಟ್ ಮಾಡೋದು, ಯಾವ ಥರ ಮುಂದೆ ಹೋಗೋದು ಅಂತ ಹೇಳಿ. ಅಂತೂ ಕೊನೆಗೆ ಇವತ್ತು ಈ ವಿಷಯ ಮಾತಾಡಲೇಬೇಕು ಅಂತ ಕೂತಿದ್ದೇನೆ. ಏನು ಅಂತ ಕೇಳಿದರೆ, ಸಾಧಾರಣ ಐದು ವರ್ಷದ ಒಳಗಿನ ಮಗು ಮಕ್ಕಳು, ನಮ್ಮ ಮಕ್ಕಳಿಗೆ ನಾವು ಬೇಸಿಕ್ಕಾಗಿ ಏನು ಹೇಳಿಕೊಡ್ಬೇಕು ಅಂತ. ನಾನೇನು ದೊಡ್ಡ ಮಕ್ಕಳ ಬಗ್ಗೆ ಎಲ್ಲ ತಿಳಿದವಳಲ್ಲ ಆಯಿತಾ, ಎರಡು ಮಕ್ ಸಣ್ಣ ಮಕ್ಕಳ ಅಮ್ಮ ಆಗಿದ್ದೇನೆ ಅಷ್ಟೆ ಜಸ್ಟ್ ಈಗ. ಮತ್ತು ಏನು ಅಂತ ಹೇಳಿದ್ರೆ, ಎಲ್ಲವನ್ನು ಬಲ್ಲವಳು ನಾನಲ್ಲ. ಅಲ್ಪ ಸ್ವಲ್ಪ ಲೋಕಜ್ಞಾನವನ್ನು ಹೊಂದಿಕೊಂಡು ಅಲ್ಲಿ ಇಲ್ಲಿ ಬೇರೆ ನೋಡಿಕೊಂಡು ಒಂದಷ್ಟು ವಿಷಯಗಳನ್ನು ಒಬ್ಸರ್ವ್ ಮಾಡಿ ಇದರ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಬೋರ್ ಆಗುವಂಥದ್ದು ಅಂತ ಅಲ್ಲ, ಬಟ್ ರಿಯಾಲಿಟಿ ಆಯಿತಾ ಈಗಿನ ಪ್ರಪಂಚದ್ದು. ಆಗಲೇ ಹೇಳಿದಾಗೆ ಐದು ವರ್ಷದ ಒಳಗಿನ ಮಕ್ಕಳು ನಮಗಿದ್ರೆ ಖಂಡಿತ ಈ ವಿಡಿಯೋ ನೀವು ನೋಡಲೇಬೇಕು. ಏನು ಅಂತ ಕೇಳಿದರೆ, ಈಗ ನಾವೆಲ್ಲೋ ಒಂದು ಕಡೆ ಹೊರಗಡೆ ಹೋಗ್ತೇವೆ, ಫಂಕ್ಷನ್ what ever, ಯಾವುದೋ ಒಂದು ಜಾಗಕ್ಕೆ, ನಾವು ನಮ್ಮ ಮಕ್ಕಳ ಬಗ್ಗೆ ಕೊಚ್ಚಿಕೊಳ್ಳೋದುಂಟು. ನನ್ನ ಮಗನಿಗೆ ಎಲ್ಲ ದೇಶಗಳ ಹೆಸರು ಗೊತ್ತು, ನನ್ನ ಮಕ್ಕಳಿಗೆ ಎಲ್ಲ ರಾಜ್ಯಗಳ ಹೆಸರು ಗೊತ್ತು, ನನ್ನ ಮಕ್ಕಳಿಗೆ ಒಟ್ಟಾರೆ ಎಲ್ಲ ವಿಷಯಗಳ ಬಗ್ಗೆ ಗೊತ್ತು. ಆದರೆ ಎಲ್ಲ ಗೊತ್ತು ಗೊತ್ತಿಲ್ಲಗಳ ನಡುವೆ ಕೊನೆಗೆ ಆ ಫಂಕ್ಷನ್ ಮುಗಿಯೋ ಹೊತ್ತಿಗೆ ಒಂದು ಊಟ ಅಂತ ಶುರುವಾಗಿರ್ತದೆ. ಆಗ ನಿಜವಾಗಿ ಆ ಮಗುವಿಗೆ ಏನು ಗೊತ್ತಿದೆ, ಏನು ಗೊತ್ತಿಲ್ಲ, ಇದು ನಮಗೆ ಕಾಣ್ಲಿಕ್ಕೆ ಸಿಗ್ತದೆ. ಈಗ ಮುಖ್ಯವಾಗಿ ವಿಷಯಕ್ಕೆ ಬರ್ತೇನೆ. ಏನು ಅಂತ ಕೇಳಿದರೆ, ಆ ಫಂಕ್ಷನಲ್ಲಿ ಆ ಮಗುವಿಗೆ ಊಟ ಮಾಡಿಸ್ಲಿಕ್ಕೆ ಹೋಗ್ತೇವೆ. ಸರಿ, ಅಮ್ಮ ಕೈ ತುತ್ತು ಕೊಡೋದು ಸರ್ವೇ ಸಾಮಾನ್ಯ. ಆದರೆ ಆ ಮಗು ಮೊದಲನೆಯದಾಗಿ ಕಲಿಬೇಕು, ನಾನೇನು ತಿನ್ನಬೇಕು, ನಾನು ಎಲ್ಲಿ ಬೇಕು ಹೇಳಬೇಕು, ಬೇಡ ಹೇಳಬೇಕು ಅನ್ನೋದನ್ನು ಕಲಿಬೇಕು. ಅದು ಬಿಟ್ಟು ಸಭ್ಯವಾಗಿ ಊಟ ಮಾಡುವುದನ್ನು ಬಿಟ್ಟು ಚೆಲ್ಲಾಡಿಕೊಂಡು ಪಕ್ಕದವರ ಮೇಲೆ ಎಸೆದುಕೊಂಡು ಅದರ ಮೇಲೆ ನೆಗಾಡ್ತಾ ಆಮೇಲೆ ಎಲ್ಲೆಲ್ಲೋ ಅದನ್ನು ಎಸೆತಾ ಒಟ್ಟಾರೆ ಊಟ ಮಾಡೋದು ಸಭ್ಯ ಸಭ್ಯತನ ಅಲ್ಲ ಆಯಿತಾ. ಆಗ ನಾವು ಜಡ್ಜ್ ಮಾಡ್ಲಿಕ್ಕೆ ಶುರು ಮಾಡ್ತೇವೆ, ಎಲ್ಲ ಗೊತ್ತುಂಟಂತೆ, ಹಾಗಾದರೆ ಊಟ ಮಾಡೋದೊಂದು ಹೇಳಿಕೊಡ್ಲಿಕ್ಕಾಗ್ಲಿಲ್ವಾ ಅಂತ ಹೇಳಿ. ಹೌದಾ ಅಲ್ವಾ? ಸೊ ಈಗ ವಿಷಯ ಏನು ಅಂತ ಕೇಳಿದರೆ, ಪಾಯಿಂಟ್ ನಂಬರ್ ಒಂದು, ನಮ್ಮ ಮಗುವಿಗೆ ನಾವೇನು ಹೇಳ್ಕೊಡ್ಬೇಕು ಅಂತ ಕೇಳಿದರೆ, ನಾನು ಇದನ್ನು ಪ್ರಯತ್ನಿಸ್ತಾ ಇರ್ತೇನೆ, ಹಾಗೆ ಸಫಲತೆಯನ್ನು ಕೂಡ ನನ್ನ ಕಣ್ಣಾರೆ ಕಂಡಿದ್ದೇನೆ. ಹೊಗಳಿಕೊಳ್ಳೋದು ಅಂತೆಲ್ಲ ಫಸ್ಟಿಗೆ ನಾವು ಫಾಲೋ ಮಾಡಬೇಕಾಯ್ತಾ. ನಾವೆಲ್ಲೋ ಒಂದಷ್ಟು ಜನರ ಸೇರಿ ನಡುವೆ ಸೇರಿಕೊಂಡಾಗ ನಮ್ಮಿಂದ ಏನೋ ಅಕಸ್ಮಾತಾಗಿ ತಪ್ಪಾಗಿ ಹೋಯಿತು, ಸಾರಿ, ಗೊತ್ತಿಲ್ಲದೆ ಆದದ್ದಕ್ಕೆ ಸಾರಿ ಅಂತ ಕೇಳುವ ಒಂದು ಸಣ್ಣ ಮನೋಭಾವವನ್ನು ನಾವು ಬೆಳೆಸಿಕೊಂಡ್ರೆ, ಫಸ್ಟ್ ನಮ್ಮ ಮಗುವಿಗೆ ನಾವು ಹೇಗೂ ಹೇಳಿಕೊಡ್ಬೇಕು, ತಪ್ಪು ಮಾಡಿದರೆ ಸಾರಿ ಕೇಳಬೇಕು ಅಂತ. ನಾವು ಅನುಕರಿಸುವುದನ್ನು ಅದನ್ನು ನಾವು ಸಹ ಅನುಕರಿಸ್ತಾ ಇದ್ರೆ ಆ ಮಗು ನಮ್ಮನ್ನು ನೋಡಿ ಕಲಿತದೆ. ಹೀಗೆ ಭಾರ್ಗವನ ಶಾಲೆಯಲ್ಲಿ ಸ್ಕೂಲ್ ಡೇ ಆಗ್ತಾ ಇತ್ತು. ನಾವು ಸಭೆಯಲ್ಲಿ ಕೂತಿದ್ದೆವು, ನನ್ನ ಪಕ್ಕ ಭಾರ್ಗವ ಕೂತಿದ್ದ, ಹಾಗೆ ಆ ಕಡೆ ಇನ್ನೊಬ್ರು ಪೇರೆಂಟ್ ಕೂತಿದ್ರು. ಆ ಪೇರೆಂಟಿನ ವಾಟರ್ ಬಾಟಲ್ ಕೆಳಗೆ ಇಟ್ಟಿದ್ರು. ಭಾರ್ಗವ ಗೊತ್ತಿದ್ದೋ ಗೊತ್ತಿಲ್ಲದೋ ಅದನ್ನು ತುಳಿದು ಬಿಟ್ಟ. ತುಳಿದು ಬಿಟ್ಟು ನಾನು ಸಾರಿ ಕೇಳು ಅಂತ ಹೇಳಲಿಲ್ಲ, ನಾನು ನೋಡ್ಬೇಕಿತ್ತು ಅವ್ನು ರಿಯಾಕ್ಟ್ ಏನು ಮಾಡ್ತಾನೆ ಅಂತ. ತುಳಿದು ಆ ಬಾಟಲ್ ಕೆಳಗೆ ಬಿತ್ತು. ಸಡನ್ನಾಗಿ ಅವನು ಹೇಳಿದ ಸ್ವಾರಿ ಅಂತ. ಸಾರಿ ಅಲ್ಲ ಸ್ವಾರಿ ಅಂತ ಹೇಳಿದ. ಅವನಿಗೆ ಪ್ರೊನೌನ್ಸಿಯೇಷನ್ ಗೊತ್ತಿರಲಿಲ್ಲ, ಸ್ವಾರಿ ಅಂತ ಹೇಳಿದ. ಇಮಿಡಿಯೇಟ್ಲಿ ನನಗೆ ಓಹ್ thank god ಅಂತ ನಾನು ಆಗಲೇ ಹೇಳಿದೆ. ಯಾಕಂತ ಹೇಳಿದ್ರೆ ನಾನು ಅದನ್ನು ಫಾಲೋ ಮಾಡ್ತೇನೆ, ಸೊ ನನ್ನ ಮಗ ಕೂಡ ಫಾಲೋ ಮಾಡಿದ. ಜೊತೆಗೆ ನಾನು ಹೇಳ್ತಾ ಇರ್ತೇನೆ, ಎಂತಾದರೂ ತಪ್ಪು ಮಾಡಿದ್ರೆ ಸಾರಿ ಕೇಳಬೇಕು ಮಗ, ಆಮೇಲೆ ಕಳ್ಳ ಬುದ್ಧಿ ಮಾಡ್ಲಾಗಂತ ಯಾವತ್ತೂ ಹೇಳ್ತಾ ಇರ್ತೇನೆ. ಈ ಏಜಲ್ಲಿ ಅವರಿಗೆ ಸಾಮಾನ್ಯ ಏನೋ ಗೊತ್ತಿಲ್ಲದೆ ಕದ್ದು ಮಾಡುವಂಥದ್ದು ಇಂಥದ್ದೆಲ್ಲ ಮಾಡೋದು ಸಾಮಾನ್ಯ ಆಯಿತಾ. ಆದರೆ ಅದರ ನಡುವೆ ನಾವೇನು ಅವರು ತಪ್ಪು ಮಾಡಿದಾಗ ಹೇಳಿಕೊಡ್ಬೇಕು, ಆ ಸಾರಿ ಕೇಳು, ಇನ್ನು ಮಾಡೋದಿಲ್ಲ ಅಂತ ಹೇಳುವ ಬುದ್ಧಿ ಅಥವಾ ಅದರ ಮನವರಿಕೆ ಅವರಿಗಾಗಬೇಕು. ಇದನ್ನು ನಾವು ಫಾಲೋ ಮಾಡಬೇಕು. ಸೊ ಪ್ರಥಮವಾಗಿ ನಮ್ಮ ಮಗುವಿಗೆ ತಪ್ಪೇ ಮಾಡಬೇಡ ಅಂತ ಹೇಳೋದಲ್ಲ, ತಪ್ಪಾಗದ ಹಾಗೆ ನೋಡಿಕೊ. ಸಹಜವಾಗಿ ಎಲ್ಲರ ಕೈಯಿಂದ ತಪ್ಪಾಗ್ತದೆ, ಆದರೆ ಆ ಥರ ತಪ್ಪಾದಾಗ ಸಾರಿ ಅಂತ ಕೇಳೋದನ್ನು ಕಲ್ತುಕೋ. ಹಾಗೆ ಅದು ಹ್ಯಾಬಿಟ್ ಕೂಡ ಆಗಬಾರ್ದು, ಅದನ್ನು ಮನವರಿಕೆ ಮಾಡುವ ಕರ್ತವ್ಯ ಅಥವಾ ಕೆಲಸ ನಮ್ಮದಾಗಬೇಕು. ಇನ್ನು ಪಾಯಿಂಟ್ ನಂಬರ್ ಎರಡು ಏನು ಅಂತ ಕೇಳಿದ್ರೆ, ನಮ್ಮ ದೇಶಗಳ ಹೆಸರು, ರಾಜ್ಯಗಳ ಹೆಸರು, ಹಣ್ಣು ಹಂಪಲು, ತರಕಾರಿ, ಸಸ್ಯ ಇದೆಲ್ಲ ಹೆಸರನ್ನ ಮಕ್ಕಳಿಗೆ ಐದು ವರ್ಷದ ಒಳಗೆ ಹೇಳಿಕೊಡ್ಬೇಕು ನಿಜ. ಅದಕ್ಕಿಂತ ಮೊದಲು ನಮ್ಮ ಸಂಬಂಧಗಳೇನು ಅದನ್ನು ನಾವು ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕು. ಸಂಬಂಧ ಅಂತ ಬಂದಾಗ ಈಗ ಎಲ್ಲರಿಗೂ ಒಂದು ಮಗು, ತಪ್ಪಿದ್ರೆ ಎರಡು ಮಗು, ಎರಡು ಮಗು ಆದರೆ ಸಂತೋಷ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಒಂದೇ ಮಗು, ನಾನು ಹೇಳಲಿಕ್ಕೆ ಯಾರೂ ಅಲ್ಲ, ಆದರೂ ಒಂದು ಮಗು ನಿಜವಾಗ್ಲೂ ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದರೆ ಮುಂದೆ ಸಂಬಂಧಗಳೇ ಇಲ್ಲದಾಗೆ ಬಿಡ್ತದೆ. ನಮ್ಮ ಅಂತ್ಯದ ದಿನ ನಂತರ ಆ ಮಗುವಿಗೆ ನಮ್ಮ ರಕ್ತದವರು ಅಂತ ಹೇಳಿಕೊಳ್ಳಿಕ್ಕೆ ಯಾರೂ ಇರುವುದಿಲ್ಲ ಆಯಿತಾ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಆ ಸಂಬಂಧಗಳನ್ನು ಹೇಳಿಕೊಡ್ಬೇಕು. ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಮ್ಮ, ದೊಡ್ಡ ದೊಡ್ಡಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ, ಅತ್ತೆ, ಮಾವ, ಅಜ್ಜ, ಅಜ್ಜಿ, ಇದೆಲ್ಲವನ್ನ ನಾವು ಅವರಿಗೆ ತಿಳಿಸಿಕೊಡ್ಬೇಕು. ಹಾಗೆ ಆ ಆಯಾಯ ಸಂಬಂಧಗಳನ್ನು ಅದೇ ಥರ ಕರೀಲಿಕ್ಕೆ ನಾವು ಅಭ್ಯಾಸ ಮಾಡಬೇಕು. ಎಲ್ಲರನ್ನೂ ಅತ್ತೆ, ಎಲ್ಲರನ್ನೂ ಮಾವ, ಎಲ್ಲರನ್ನೂ ಅಂಕಲ್, ಎಲ್ಲರನ್ನೂ ಆಂಟಿ, ಅದು ಸಭ್ಯತನ ಅಲ್ಲ. ಮೊದಲು ನಾವು ಫಾಲೋ ಮಾಡಬೇಕು. ನಮಗೆ ಸಂಬಂಧಪಟ್ಟವರನ್ನು ನಾವು ಅದೇ ಥರ ಕರೀಲಿಕ್ಕೆ ಅಭ್ಯಾಸ ಮಾಡಬೇಕು. ನಂತರ ಮಕ್ಕಳಿಗೂ ಹೇಳಿಕೊಡ್ಬೇಕು ಅವರಿಗೆ ಏನಾಗಬೇಕು ಅವರು. ಆಮೇಲೆ ಹೆಸರಿಡುದು ಕರೆಯೋದು, ಕುಶಾಲಲ್ಲಿ ಅಡ್ಡ ಹೆಸರಿಟ್ಟು ಕರೆಯೋದು ಇರಲಿ, ನಮ್ಮ ನಮ್ಮ ಒಂದು ಏನು ಬಾಂಧವ್ಯಕ್ಕೆ ಅದಿರಲಿ. ಆದರೆ ಅದರ ಜೊತೆಗೆ ಸಂಬಂಧಗಳೇನಾಗಬೇಕು ಅದನ್ನು ಅವರಿಗೆ ತಿಳಿಸಿಕೊಡ್ಬೇಕು. ನಾವೇ ಅವರಿಗೆ ತಿಳಿಸಿಕೊಡದಿದ್ರೆ ಮುಂದಿನ ಜನಾಂಗಕ್ಕೆ ಗೊತ್ತಾಗೋದು ಹೇಗೆ ಅಲ್ವಾ? ಪಾಯಿಂಟ್ ನಂಬರ್ ಮೂರು ಏನು ಅಂತ ಕೇಳಿದರೆ, ಹೋದಲ್ಲಿ ನಾವು ಯಾವ ಥರ ಬಿಹೇವ್ ಮಾಡಬೇಕು ಅಂತ ಆ ಮಗುವಿಗೆ ಹೇಳಿಕೊಡ್ಬೇಕು. ಸರಿ, ನನ್ನ ಮಗ ಸಹ ಮಾಡ್ತಾನೆ, ಇಲ್ಲ ಅಂತಲ್ಲ. ಅವನ ಸ್ಕೂಲ್ ಅಡ್ಮಿಷನ್ಗೆ ಹೋಗಿದ್ದೆವು, ಅಲ್ಲಿ ಚಾಕ್ಲೇಟ್ ಕೊಟ್ಟಿದ್ದಾರೆ. ನಾವು ಮನೆಯಲ್ಲಿ ತೆಗೆಸಿಯೇ ಕೊಡೋದಿಲ್ವೋ ಏನು ಅಂತ ಹೇಳುವಾಗೆ ಕೇಳಿ ಕೇಳಿ ತಗೊಳ್ತಿದ್ದ. ಬೇಡ ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ. ಕಣ್ ಸನ್ನೆ ಮಾಡಿದೆ ಕೇಳಲಿಲ್ಲ, ಜೋರು ಮಾಡ್ತಾನೆ ಅಂತ ಹೇಳಿದೆ ಕೇಳಲಿಲ್ಲ, ಇನ್ನು ಹೊಡಿತಾನೆ ಅಂತ ಹೇಳಿದ್ರು ಅವ್ನು ಕೇಳಲಿಲ್ಲ. ಅಲ್ಲಿ ಇರಲಿ ಪರವಾಗಿಲ್ಲ ಸಣ್ಣವನಲ್ವಾ ಅಂತ ಹೇಳಿ ಕೊಟ್ಟರು, ಇಲ್ಲ ಅಂತಲ್ಲ. ಆದರೆ ಈಗ ಅವನು ಆ ತಪ್ಪು ಮಾಡಿದಾನೆ, ಮುಂದೆ ಅವನು ಆ ತಪ್ಪು ಮಾಡದ ಹಾಗೆ ನಾನು ನೋಡಿಕೊಳ್ಬೇಕು. ಸೊ ಇದು ಎಕ್ಸಾಂಪಲ್ ಅಷ್ಟೇ. ಸೊ ಒಂದು ಕಡೆ ನಾವು ಹೋದಲ್ಲಿ ಆ ಮಗುವಿನ ಬಿಹೇವ್ ಬಗ್ಗೆ ನಾವು ಹೇಳಿಕೊಡ್ಬೇಕು. ಒಟ್ರಾಶಿ ಓಡಾಡಿಕೊಂಡು ಒಟ್ರಾಶಿ ಕಿರ್ಚಾಡಿಕೊಂಡು ಅಲ್ಲಿರುವವರಿಗೆ ಮುಜುಗರ ಮಾಡುವ ಥರ ಅಲ್ಲ. ಆಮೇಲೆ ಹೋದಲ್ಲಿ ಎಲ್ಲರ ಎದುರು ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳಿಸುವಂಥದ್ದು. ಆಮೇಲೆ ಒಂದು ಜಾಗ ಉಂಟು ಕೂತ್ಕೊಳ್ಬೋದು ಅಲ್ಲಿ, ಆಮೇಲೆ ಯಾರೋ ಎಮರ್ಜೆನ್ಸಿಗೆ ಆ ಜಾಗ ಬೇಕು ಅದನ್ನು ಬಿಟ್ಟು ಕೊಡು ಅಂತ ಹೇಳಿ ಅವರನ್ನು ಕನ್ವಿನ್ಸ್ ಮಾಡೋದು, ಇದನ್ನು ಕೂಡ ನಾವು ಹೇಳಿಕೊಡ್ಬೇಕಾಗ್ತದೆ. ಈಗ ಐದು ವರ್ಷದಲ್ಲಿ ಅತಿಯಾದ ಶಿಸ್ತನ್ನು ನಾವು ಅವರಿಗೆ ತುಂಬಿಸ್ಲಿಕ್ಕಾಗೋದಿಲ್ಲ, ಬಟ್ ಅವರಿಗೆ ಅದರ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕಾಗ್ತದೆ. ಅದರ ಜೊತೆ ನೀನು ಅದನ್ನು ಮಾಡಲೇಬೇಕು ಅಂತ ಅಲ್ಲಿ ನಮಗೆ ಅವರನ್ನು ಹೇಳಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅದು ಕೇವಲ ಐದು ವರ್ಷದ ಒಳಗಿನ ಮಗು, ಇನ್ನೂ ಪ್ರಪಂಚ ಜ್ಞಾನ ಬರಬೇಕಷ್ಟೆ. ಹಾಗಂತ ಹೇಳಿ ನಾವು ಅವರಿಗೆ ತಿಳಿಸದೇ ಇರುವುದಲ್ಲ, ಅದರ ಬಗ್ಗೆ ಅವರ ಭಾಷೆಯಲ್ಲಿ ಅವರಿಗೆ ತಿಳಿ ಹೇಳುವಂತಹ ಪ್ರಯತ್ನವನ್ನು ಮಾಡಬೇಕು. ಪಾಯಿಂಟ್ ನಂಬರ್ ನಾಲ್ಕು, ನಮ್ಮ ಮನೆಗೆ ಯಾರಾದರೂ ಬಂದಾಗ ಪ್ರಥಮವಾಗಿ ನಾವು ಮನೆಗೆ ಬಂದವರನ್ನು ಉಪಚರಿಸಬೇಕಾದ್ದು ನಮ್ಮ ಕರ್ತವ್ಯ. ದೊಡ್ಡವರದ್ದು ಮನೆಗೆ ಬಂದವರ ಹತ್ರ ಏನು ಬಾಯಾರಿಕೆ ಬೇಕಾ, ಕೂತ್ಕೊಳ್ಳಿ, ಇಂಥದ್ದೆಲ್ಲ ಒಂದು ಬೇಸಿಕ್ ಒಂದು ಮಾತುಕತೆ ಹಾಗೆ ಉಪಚಾರ ಮಾಡುವಂಥದ್ದು. ಇದನ್ನು ಮೊದಲು ನಾವು ಮಾಡಬೇಕು. ನಂತರ ಆ ಮಕ್ಕಳಿಗೆ ಬಂದವರ ಹತ್ರ ಏನು ಹುಷಾರಿದ್ದೀರಾ, ಕೂತ್ಕೊಳ್ಳಿ, ಬಾಯಾರಿಕೆ ಬೇಕಾ, ಇದನ್ನು ಕೇಳಿಸ್ಬೇಕು. ನಾವು ನಾವೇ ಕೇಳಬೇಕು, ಅವರ ಹತ್ರ ಕೇಳಿಸ್ಬೇಕು ನಾವೇ, ಕೇಳು ಕೇಳು ಅಂತ. ನಾವು ಆ ಥರ ಮಾಡಿದರೆ ಅವ್ರಿಗೆ ಅದು ಅಭ್ಯಾಸ ಆಗಿ ಹೋಗ್ತದೆ. ಇನ್ನು ಬಂದವರ ಜೊತೆ ನಾವೇ ಮಾತಾಡದೆ ಮುಖ ಈ ಥರ ತಿರುಗಿಸ್ಕೊಂಡೋದ್ರೆ ಮುಂದೆ ನಮ್ಮ ಮಗುವಿಗೂ ಕೂಡ ಅದೇ ಅಭ್ಯಾಸ ಆಗಿಬಿಡ್ತದೆ. ನಮ್ಮ ಮನೆಗೆ ಬಂದವರನ್ನು ಯಾವ ಥರ ಉಪಚರಿಸಬೇಕು ಅಂತ ಆ ಮಗುವಿಗೆ ನಾವು ಹೇಳಿಕೊಡ್ಬೇಕು. ನಾನು ಭಾರ್ಗವನಿಗೆ ಅದನ್ನು ಯಾವತ್ತೂ ಹೇಳ್ತೇನೆ, ಬಂದವರ ಹತ್ರ ಏನೋ ಕೇಳು ಹೋಗು, ಬಾಯಾರಿಕೆ ಬೇಕಾ ಅಂತ.
ಹಾಗೆ ಮಾಡಿ ಮಾಡಿ ಏನಾಗಿದೆ ಅಂತ ಹೇಳಿದ್ರೆ, ಎಷ್ಟು ಬಾರಿ ಈಗ ಅವನೇ ಕೇಳ್ತಾನೆ, ಏನು ಬಾಯಾರಿಕೆ ಬೇಕಾ ಅಂತ. ಇನ್ನೊಬ್ರು ಮಾತಾಡ್ತಾ ಇದ್ರು ಕೇಳ್ತಾನೆ, ಅದನ್ನು ಸಹ ನಾನು ತಡೆದು ನಿಲ್ಲಿಸ್ತಾ ಇರ್ತೇನೆ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೇನೆ. ಸೊ ಅದನ್ನು ನಾವು ಕಲಿಸ್ಬೇಕು, ಮನೆಗೆ ಬಂದವರನ್ನು ಯಾವ ಥರ ಒಳ್ಳೆ ರೀತಿಯಲ್ಲಿ ಉಪಚಾರ ಮಾಡುವುದು ಅಂತ. ಪಾಯಿಂಟ್ ನಂಬರ್ ಐದು, ನಾವು ಎಲ್ಲಿ ಮಾತನಾಡಬೇಕು ಹಾಗೆ ಎಲ್ಲಿ ಮಾತನಾಡುವುದನ್ನು ನಿಲ್ಲಿಸಬೇಕು ಅಂತ ಆ ಮಗುವಿಗೆ ಕಲಿಸ್ಬೇಕು. ಫಸ್ಟ್ ಅದನ್ನು ನಾವೇ ಫಾಲೋ ಮಾಡಬೇಕು. ಯಾರಾದರೂ ಮಾತಾಡ್ತಾ ಇದ್ರೆ ಗಮನ ಇಟ್ಟು ಕೇಳಲಿಕ್ಕೆ ನಾವು ಕಲಿಬೇಕು, ಆ ನಂತರ ನಾವು ಅದನ್ನು ಮಾತನ್ನು ಮುಂದುವರಿಸಬೇಕು. ಈಗ ನನ್ನ ಮಗನಿಗೊಂದು ಅಭ್ಯಾಸ ಉಂಟು, ಯಾರಾದರೂ ಮಾತಾಡ್ತಾ ಇದ್ರು ಹೋಗಿ ಅವನಿಗೆ ಎಂತ ಬೇಕು ಅದನ್ನು ಕೇಳ್ತಾ ಇರೋದು. ಅವರು ಅವರು ಮಾತಾಡ್ತಾ ಇದ್ರು, ಅವರು ಅವನನ್ನು ಕೇಳುವಲ್ಲಿವರೆಗೂ ಅವನು ಅದನ್ನು ಮುಂದುವರಿಸ್ತಾ ಇರ್ತಾನೆ. ಎಷ್ಟೋ ಸಲ ಹೇಳ್ತಾನೆ, ಈಗಲೂ ಹೇಳ್ತಾ ಇರ್ತಾನೆ, ಮಗ ವೇಟ್ ವೇಟ್ ಮಾಡು, ಅವ್ರು ಮಾತಾಡಿ ಆದ ನಂತರ ಮತ್ತೆ ಮಾತಾಡು ಅಂತ. ಕೆಲವೊಂದು ಕಡೆಗೆ ಫಾಲೋ ಮಾಡ್ಲಿಕ್ಕೆ ಕಲ್ತಿದ್ದಾನೆ, ಆದರೆ ಅವನು ಸಣ್ಣವನು, ಐದು ವರ್ಷದ ಒಳಗಿನ ಹುಡುಗ, ಅವನಿಗೆ ಕುತೂಹಲಗಳು ಜಾಸ್ತಿ. ಮತ್ತು ನನ್ನ ಮಗ ಪ್ರಶ್ನೆ ಕೇಳೋದು ಕೂಡ ಜಾಸ್ತಿ, ಮಾತು ಕೂಡ ಜಾಸ್ತಿ. ಅವನಲ್ಲಿ ವಾಪಸ್ ಕೇಳಿದ್ರೆ ಅದೇ ಪ್ರಶ್ನೆಯನ್ನು ಅವನಿಗೆ ಉತ್ತರ ಗೊತ್ತಿರ್ತದೆ, ಅದು ಅವನ ಅಭ್ಯಾಸ. ಆದರೆ ಅದಕ್ಕೆ ನಾನು ಕಡಿವಾಣ ಹಾಕ್ತಾ ಇದ್ದೇನೆ. ಸೊ ಈಗ ಕೆಲವು ಕಡೆ ಅದನ್ನು ಫಾಲೋ ಮಾಡ್ತಾನೆ, ಕಾಯ್ತಾನೆ, ಸ್ವಲ್ಪ ಕಾಯ್ತಾನೆ, ಆಮೇಲೆ ಕೇಳ್ತಾನೆ ತಡ್ಕೊಳಿಕ್ಕಾಗದಾಗ. ಆದರೆ ಅಭ್ಯಾಸ ಆಗ್ತಾ ಉಂಟು ಅವನಿಗೆ ಸ್ಲೋಲಿ. ಅದು ಈಗ ಐದು ವರ್ಷದ ಒಳಗೆ ನಾವು ಹೇಳಿಕೊಟ್ರೆ ಏನಾಗ್ತದೆ ಅಂತ ಹೇಳಿದರೆ, ಮುಂದೆ ಅವರು ಬೆಳೆದಾದಾಗ, ಅವರು ದೊಡ್ಡಾದ ನಂತರ ಅವರು ಅದನ್ನು ಫಾಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಸೊ ನಾವೆಲ್ಲಿ ಮಾತಾಡಬೇಕು ಹಾಗೆ ಎಲ್ಲಿ ಮಾತನಾಡಬಾರ್ದು, ಕಾಯುವುದನ್ನು ನಾವು ಅವರಿಗೆ ಹೇಳಿಕೊಡ್ಬೇಕು. ಇನ್ನೂ ಸುಮಾರಷ್ಟು ವಿಷಯಗಳು ನಾನು ಅಬ್ಸರ್ವ್ ಮಾಡಿದಂಥದ್ದು ಉಂಟು. ಹೇಗೆ ಹೇಳ್ತಾ ಇದ್ರೆ ಉದ್ದಾಗಿ ಬಿಡ್ತದೆ ವ್ಲಾಗ್, ಅದನ್ನು ಮುಂದೆ ಪಾರ್ಟ್ ಟೂ ಅಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಮತ್ತು ಹೇಳ್ತಾ ಇದ್ದೇನೆ, ನಾನೇನು ಎಲ್ಲವನ್ನು ಬಲ್ಲವಳಲ್ಲ ಆಯ್ತಾ, ನನಗೆ ಗೊತ್ತಿದ್ದನ್ನು ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಆಮೇಲೆ ಏನು ಅಂತ ಹೇಳಿದರೆ, ಅದಾಗಲೇ ಹೇಳಿದ ಹಾಗೆ ಪ್ರಪಂಚವನ್ನು ಎಲ್ಲ ಅವರಿಗೆ ತಿಳಿಸಿ ಬಿಡ್ತೇನೆ ಐದು ವರ್ಷದ ಒಳಗೆ ಅಂತ ಹೇಳಿದರೆ ಖಂಡಿತ ಸಾಧ್ಯ ಇಲ್ಲ. ಆ ಮಗುವಿಗೆ ಅದು ಬರ್ಡನ್ ಆಗಿ ಬಿಡ್ತದೆ. ಆಯಾಯ ಏಜಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಬೇಕು. ಬೇಸಿಕ್ಕಾಗಿ ಅವರಿಗೆ ಐದು ವರ್ಷದೊಳಗೆ ತಾವಾಗಿ ತಿನ್ನುವುದನ್ನು, ತಾವಾಗಿ ಮಾಡಿದ್ದನ್ನು ಕ್ಲೀನ್ ಮಾಡಿಸಿಕೊಳ್ಳುವುದನ್ನು, ಹಾಗೆ ಹಾಗೆ ನಾವು ನಮ್ಮ ಎದುರಿರುವವರ ಜೊತೆ ಯಾವ ಥರ ಸಂಭಾಷಣೆ ಮಾಡಬೇಕು, ನಮ್ಮ ಸುತ್ತಮುತ್ತಲಿನವರ ಜೊತೆ ನಾವು ಯಾವ ಥರ ಇರಬೇಕು ಅನ್ನೋದನ್ನು ನಾವು ಈ ಐದು ವರ್ಷದ ಒಳಗೆ ಖಂಡಿತವಾಗಿ ಮೊದಲು ಹೇಳಿಕೊಡ್ಬೇಕಾಯ್ತಾ. ಅದು ಬಿಟ್ಟು ನಾನು ನನ್ನ ಮಕ್ಕಳನ್ನು ಈ ದೇಶದಲ್ಲಿ ಮೊದಲ ಮೊದಲ ಮಗು ಇದು ಎಲ್ಲ ಗೊತ್ತಿರೋದು, ಇದಕ್ಕೆ ನಾನು ಎಲ್ಲ ಹೇಳಿಕೊಡ್ತೇನೆ ಅಂತ ಹೇಳಿದ್ರೆ ಖಂಡಿತ ಆಗೋದಿಲ್ಲ. ಆ ಮಗುವಿಗೆ ಅದು ಬರ್ಡನ್ ಆಗ್ತದೆ, ಓವರ್ ಬರ್ಡನ್ ಆಗಿ ಬಿಡ್ತದೆ, ಅದು ಸಾಧ್ಯ ಕೂಡ ಇಲ್ಲ. ಆಮೇಲೆ ಮೇಯ್ನಾಗಿ ಆ ಮಗುವಿಗೆ ಅದು ಲೆಕ್ಕಕ್ಕಿಂತ ಹೆಚ್ಚು ಲಕ್ಸುರಿ ಕೂಡ ಕೊಡಬಾರ್ದು. ಇದರ ಬಗ್ಗೆ ನಾನು ಮುಂದಿನ ವ್ಲಾಗಲ್ಲಿ ಕೂಡ ಮಾತಾಡ್ತೇನೆ, ಮುಂಬರುವ ವ್ಲಾಗ್ಗಳಲ್ಲಿ. ಸೊ ಈ ವಿಷಯ ನಿಮಗೆ ಇಷ್ಟ, ನಿಮ್ಮ ಜೊತೆ ಈ ಇಷ್ಟನ್ನು ಹಂಚಿಕೊಳ್ಬೇಕು ಅಂತ ಇತ್ತು.
ಆಮೇಲೆ ನೀವು ಯಾವತ್ತೂ ಕೇಳ್ತಾ ಇರ್ತೀರಲ್ಲ, ಇದು ಪುಟ್ಟಕ್ಕ ಪುಟ್ಟಕ್ಕ ಅಂತ ಹೇಳಿ ನನ್ನ ಮಗಳನ್ನು ನೋಡುವಾಗ ನನಗೂ ಖುಷಿ ಆಗ್ತದೆ. ಅವಳು ಇನ್ನು ಬೆಳೆದು ದೊಡ್ಡಲ್ಲ ಆಗ್ತಾಳೆ, ಆಗ ಈ ಇನ್ನೋಸೆನ್ಸನ್ನೆಲ್ಲ ನಾನು ಕೂಡ ಮಿಸ್ ಮಾಡ್ಕೊಳ್ತೇನೆ. ಇವತ್ತು ಭಾರಿ ಅಪರೂಪಕ್ಕೆ, ಯಾವತ್ತೂ ನನ್ನ ಗಂಡ ಆಫೀಸಿಗೆ ಹರಿಬರಿಯಲ್ಲಿ ಹೊರಡ್ತಾ ಇರ್ತಾರೆ, ಇವತ್ತು ಭಾರಿ ಅಪರೂಪಕ್ಕೆ ಇದ್ದಾಗ ಆಟ ಆಡಿಸ್ತಾ ಇದ್ರು. ಸೊ ಆ ಒಂದು ಕ್ಲಿಕ್ಕಿಂಗನ್ನು ತಗೊಂಡಿದ್ದೇನೆ, ನಿಮ್ಮ ಜೊತೆ ಅದನ್ನು ಹಂಚಿಕೊಳ್ತಾ ಇದ್ದೇನೆ. ಬೆಳಗ್ಗೆ ಬೆಳಗ್ಗೆ ಅಪ್ಪ ಮಗಳದ್ದು ಆಟ ಆಗ್ತಾ ಉಂಟು ನೋಡಿ. ಭಾರಿ ಅಪರೂಪದಲ್ಲಿ ಅಪ್ಪ ಮಗಳನ್ನು ಆಟ ಆಡಿಸ್ತಾ ಇದ್ದಾರೆ. ಇದೊಂದು ಅಭೂತಪೂರ್ವ ಕ್ಷಣ ನಮ್ಮ ಮನೆಯಲ್ಲಿ ಇವತ್ತು ಬೆಳಿಗ್ಗೆ. ಇವತ್ತು ಆಫೀಸ್ ಇಲ್ವಾ? ಓಯ್,
ಇದ್ದು ಇದ್ದು
ಆ
ಇದ್ದು ಓಯ್.
ಟಾಟಾ. ಯಾರ ಮಗಳು ಟಾಟಾ? ಹಾ, ಅಜ್ಜ ಟಾಟವಾ? ಟಾಟಾ ನೋಡು, ಅಜ್ಜನ ಫಸ್ಟ್ ಗಾಡಿದು ಓಮಿನಿ. ಎಲ್ಲಿದು ಮಗಳು ನಾಯಿ? ಬೌ ಅದ ಅದಲ್ಲಿ ಬೌ. ನೋಡಿದ್ರಲ್ಲ, ಅದಾದ ನಂತರ ನಾಯಿ ಕೂಡ ಬಂದಿತ್ತು. ಪುಟ್ಟಕ್ಕನಿಗೆ ನಾಯಿ ಅಂದರೆ ಭಾರಿ ಇಷ್ಟ. ನಾನು ಸುಮಾರು ಬ್ಲಾಗಲ್ಲಿ ಹೇಳಿದ್ದೇನೆ, ಲಾಸ್ಟ್ ಬ್ಲಾಗಲ್ಲಿ ಕೂಡ ಹೇಳಿದ್ದೇನೆ ಕಾಣಬೇಕು. ಅದನ್ನು ನೋಡಿ ಗೌಜಿ ಮಾಡಿದ್ಲು. ಆ ಪುಟ್ಟಕ್ಕನನ್ನು ಕೇಳ್ತಾ ಇರ್ತೀರಲ್ಲ, ಸೊ ಪುಟ್ಟಕ್ಕನನ್ನು ತೋರಿಸಿದೆ ಆಯಿತಾ. ಹಾಗೆ ನಾನು ಈ ವ್ಲಾಗನ್ನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.